ಸಂಸ್ಕೃತ ಸಂಧಿಗಳನ್ನು ನಾವು ಎರಡು ವಿಭಾಗ ಮಾಡ್ತೀವಿ. ಅವುಗಳು ಯಾವ್ಯಾವು ಅಂದರೆ ಸ್ವರ ಸಂಧಿಗಳು ಒಂದನೇದು, ಎರಡನೇದು ವ್ಯಂಜನ ಸಂಧಿಗಳು. ಯಾಕೆ ಈ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು ಅಂತ ನಾವು ಡಿವೈಡ್ ಮಾಡ್ತೀವಿ ಅಂದರೆ, ಸ್ವರಾಕ್ಷರಗಳಿಂದ ಈ ಒಂದು ಸಂಧಿ ಕಾರ್ಯ ನಡೆಯುತ್ತೆ ಈ ಸ್ವರ ಸಂಧಿಗಳಲ್ಲಿ. ಆದರೆ ಇಲ್ಲಿ ವ್ಯಂಜನಾಕ್ಷರಗಳಿಂದ ಮಾತ್ರ ಸಂಧಿ ಕಾರ್ಯ ನಡೆಯುತ್ತೆ. ಆದ್ದರಿಂದ ಇವುಗಳನ್ನು ವ್ಯಂಜನ ಸಂಧಿಗಳು ಅಂತ ವಿಭಾಗ ಮಾಡ್ತೀವಿ, ಇವುಗಳನ್ನು ಸ್ವರ ಸಂಧಿಗಳು ಅಂತ ನಾವು ವಿಭಾಗ ಮಾಡ್ತೀವಿ. ಇಷ್ಟೇನೆ ವ್ಯತ್ಯಾಸ. ಸಂಸ್ಕೃತ ಸಂಧಿಗಳಲ್ಲಿ ನಾವು ಎರಡು ವಿಧಗಳನ್ನು ಕಾಣ್ತೀವಿ. ಒಂದನೇದು ಸ್ವರ ಸಂಧಿಗಳು, ಎರಡನೇದು ವ್ಯಂಜನ ಸಂಧಿಗಳು. ಸ್ವರ ಸಂಧಿಗಳು ಅಂದರೆ ಸ್ವರಾಕ್ಷರಗಳಿಂದ ಸಂಧಿ ಕಾರ್ಯ ನಡೆಯುವಂತಹದ್ದು, ವ್ಯಂಜನ ಸಂಧಿಗಳು ಅಂದರೆ ವ್ಯಂಜನಾಕ್ಷರಗಳಿಂದ ಸಂಧಿ ಕಾರ್ಯ ನಡೆಯುವಂತಹದ್ದು. ಈ ಸ್ವರ ಸಂಧಿಗಳಲ್ಲಿ ನಾವು ನಾಲ್ಕು ವಿಧಗಳನ್ನು ಕಾಣ್ತೀವಿ. ಅವುಗಳೇನೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಸ್ವರ ಸಂಧಿಗಳಲ್ಲಿ ಎಷ್ಟು ವಿಧ ಇದ್ದಾವೆ? ನಾಲ್ಕು ವಿಧಗಳಿದ್ದಾವೆ. ಅವುಗಳೇನೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಇನ್ನು ಈ ವ್ಯಂಜನ ಸಂಧಿಗಳನ್ನು ನಾವು ಎಷ್ಟು ವಿಧ ಮಾಡ್ತೀವಿ ಅಂದರೆ ಮೂರು ವಿಧಗಳಾಗಿ ನಾವು ನೋಡಬಹುದು. ವ್ಯಂಜನ ಸಂಧಿಗಳು ಒಟ್ಟು ಮೂರು ವಿಧಗಳಿದ್ದಾವೆ. ಅವುಗಳನ್ನೇ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. ನೋಡಿ, ವ್ಯಂಜನ ಸಂಧಿಗಳಲ್ಲಿ ಜಸ್ತ್ವ ಸಂಧಿ ಒಂದನೇದು, ಶ್ಚುತ್ವ ಸಂಧಿ ಎರಡನೇದು, ಅನುನಾಸಿಕ ಸಂಧಿ ಎರಡು, ಅನುನಾಸಿಕ ಸಂಧಿ ಮೂರನೇದು. ಹೀಗೆ ನಾವು ಸಂಸ್ಕೃತ ಸಂಧಿಗಳನ್ನು ವಿಭಾಗ ಮಾಡ್ತೀವಿ. ಇನ್ನೊಂದು ಸಲ ನೋಡಿ, ಸಂಸ್ಕೃತ ಸಂಧಿಗಳಲ್ಲಿ ಎರಡು ವಿಧಗಳು, ಒಂದನೇದು ಸ್ವರ ಸಂಧಿಗಳು, ಎರಡನೇದು ವ್ಯಂಜನ ಸಂಧಿಗಳು. ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧಗಳಿದ್ದಾವೆ. ಒಂದನೇದು ಸವರ್ಣ ದೀರ್ಘ ಸಂಧಿ, ಎರಡನೇದು ಗುಣಸಂಧಿ, ಮೂರನೇದು ವೃದ್ಧಿ ಸಂಧಿ, ನಾಲ್ಕನೇದು ಎಣ್ ಸಂಧಿ. ವ್ಯಂಜನ ಸಂಧಿಗಳಲ್ಲಿ ಮೂರು ವಿಧಗಳಿದ್ದಾವೆ. ಅವುಗಳು ಒಂದನೇದು ಜಸ್ತ್ವ ಸಂಧಿ, ಎರಡನೇದು ಶ್ಚುತ್ವ ಸಂಧಿ, ಮೂರನೇದು ಅನುನಾಸಿಕ. ಅನುನಾಸಿಕ ಸಂಧಿ ಅಂದರೆ ಏನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅನುನಾಸಿಕ ಅಂದರೆ ಮೂಗಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವು ಅನುನಾಸಿಕ ಅಂತ ಹೇಳ್ತೀವಿ. ನೋಡಿ, ಹೆಸರೇ ಹೇಳ್ತಾ ಇದೆ, ನಾಸಿಕ ಅಂದರೆ ಮೂಗು, ಮೂಗಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು ಅನ್ನೋದು ಅನುನಾಸಿಕ ಅನ್ನೋ ಪದದ ಅರ್ಥ. ಹಾಗಾದರೆ ಈ ಅನುನಾಸಿಕ ಅಕ್ಷರಗಳು ಯಾವ್ಯಾವು ಅಂದರೆ ನ್ಯ, ಇನ್ಯ, ನ, ನ, ಮ. ಈ ಐದು ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಈ ಅನುನಾಸಿಕ ಸಂಧಿಯ ಒಂದು ಸೂತ್ರ ನೋಡೋಣ. ಮೊದಲಿಗೆ ಪೂರ್ವಪದ, ಉತ್ತರ ಪದ, ಸಂಧಿ ಪದ. ನೋಡಿ, ಇಲ್ಲಿ ವಾಕ್ ಪ್ಲಸ್ ಮಯ ವಾಗ್ಮಯ.
ಸಂಧಿ ಕಾರ್ಯ ನಡೆದಿದೆ. ನೋಡಿ, ಇಲ್ಲಿ ಮೊದಲು ಬರುವಂತಹದ್ದು ಪೂರ್ವಪದ, ನಂತರ ಬರುವಂತಹದ್ದು ಉತ್ತರ ಪದ, ನಂತರ ಸಂಧಿ ಪದ. ಇದು ಸಂಧಿ ಪದ. ಈ ಪದವನ್ನು ನಾವು ಬಿಡಿಸಿ ಬರೆಯುವಂತಹ ಮೊದಲನೇ ಪದ ಪೂರ್ವ ಪದ, ಎರಡನೇ ಪದ ಉತ್ತರ ಪದ. ಮತ್ತೊಂದು ಉದಾಹರಣೆ, ಷಟ್ ಪ್ಲಸ್ ಮುಖ ಷಣ್ಮುಖ. ಪೂರ್ವ ಪದ ಷಟ್, ಉತ್ತರ ಪದ ಮುಖ, ಸಂಧಿ ಪದ ಷಣ್ಮುಖ. ಸತ್ ಪ್ಲಸ್ ಮಾನ ಸನ್ಮಾನ. ಈ ಒಂದು ಪದಗಳನ್ನು ನಾವು ಬಿಡಿಸಿ ಬರೆದಾಗ ನ್ಯ ನ ನ್ಯ ನ ನ ಮ ಇವು ಅನುನಾಸಿಕ ಅಕ್ಷರಗಳಾಗಿದ್ದು ಈ ಅಕ್ಷರಗಳೇ ಆದೇಶವಾಗಿ ಬರ್ತವೆ. ಅದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಯಾವ ರೀತಿಯಾಗಿ ಅಂದರೆ ನೋಡಿ, ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿ, ಪೂರ್ವ ಪದ ಅಂದರೆ ಯಾವುದು? ಇದು. ಪೂರ್ವ ಪದದ ಅಂತ್ಯ ಪದ ಅಂದರೆ ಯಾವುದು? ಕ. ಈ ಪೂರ್ವ ಪದದ ಅಂತ್ಯ ಪದ ಕ ಅಕ್ಷರಕ್ಕೆ ಸೂತ್ರ ನೋಡಿ, ಕ ಚ ಟ ತ ಪ ವ್ಯಂಜನಗಳಿಗೆ ಈ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರ್ತವೆ. ನೋಡಿ, ಕ ಚ ಟ ತ ಪ ವ್ಯಂಜನಗಳಿಗೆ ನ ನ್ಯ ನ ನ ಮ ಅಕ್ಷರಗಳು ಆದೇಶವಾಗಿ ಬರ್ತವೆ ಅಂತ ಸೂತ್ರ ಅಷ್ಟೇ. ಆರ ವರ್ಗದ ಕ ಚ ಟ ತ ಪ ವ್ಯಂಜನಗಳಿಗೆ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರೋದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಸೂತ್ರ ಅದು. ಸೂತ್ರದ ಪ್ರಕಾರ ನಾವಿಲ್ಲಿ ನೋಡ್ತಾ ಇದ್ವಿ, ಕ ಅಕ್ಷರಕ್ಕೆ ಮ ಅಕ್ಷರ ಆದೇಶ ಆಗಿದೆ. ಕ ಅಕ್ಷರಕ್ಕೆ ನಾವು ಪೂರ್ವದಲ್ಲಿ ಕ ಅಕ್ಷರ ನೋಡ್ತಾ ಇದ್ವಿ, ಉತ್ತರದಲ್ಲಿ ಅನುನಾಸಿಕ ಅಕ್ಷರ ಮ ನೋಡ್ತಾ ಇದ್ವಿ. ಆದ್ದರಿಂದ ಇದೊಂದು ಅನುನಾಸಿಕ ಸಂಧಿ ಆಗುತ್ತೆ. ನಂತರ ಷಟ್ ಪ್ಲಸ್ ಮುಖ, ಷಟ್ ಷಟ್ ಪ್ಲಸ್ ಮುಖ ಷಣ್ಮುಖ. ಇಲ್ಲಿ ಟ ಅಕ್ಷರಕ್ಕೆ ಅನುನಾಸಿಕ ಅಕ್ಷರ ಮ ಅಕ್ಷರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಸತ್ ಪ್ಲಸ್ ಮಾನ, ತ ವ್ಯಂಜನಾಕ್ಷರಕ್ಕೆ ಮ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿದೆ. ನೋಡಿ, ಕ ಕ ಚ ಟ ತ ಪ ವ್ಯಂಜನಗಳಿಗೆ ನ ನ್ಯ ನ ನ ಮ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರುವುದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ಕ ವ್ಯಂಜನಾಕ್ಷರಕ್ಕೆ ಮ ವ್ಯಂಜನಾಕ್ಷರ ಮ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿದೆ. ಇಲ್ಲಿ ಅಷ್ಟೇ ಟ ವ್ಯಂಜನಾಕ್ಷರಕ್ಕೆ ಮ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿದೆ. ಇಲ್ಲಿ ಕೂಡ ತ ವ್ಯಂಜನಾಕ್ಷರಕ್ಕೆ ಮ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿದೆ. ಆದ್ದರಿಂದ ಇವುಗಳನ್ನು ನಾವು ಅನುನಾಸಿಕ ಸಂಧಿ ಅಂತ ಗುರುತು ಮಾಡ್ತೀವಿ. ನೋಡಿ, ವಾಗ್ಮಯ ಮ ಒತ್ತಕ್ಷರ, ಷಣ್ಮುಖ ಮ ಒತ್ತಕ್ಷರ, ಸತ್ಮಾನ ಸನ್ಮಾನ ಇಲ್ಲಿ ಕೂಡ ಮ ಅಕ್ಷರ ಆದೇಶವಾಗಿ ಬಂದಿದೆ. ಒಟ್ಟಾರೆ ಸೂತ್ರ ಕಾಚ ಟ ತ ಪಗಳಿಗೆ ನ ಇನ್ಯ ನ ಮ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರೋದನ್ನು ನಾವು ಅನುನಾಸಿಕ ಸಂಧಿ ಅಂತ ಗುರುತುಗಳಲ್ಲಿ ನಾವು ಜಸ್ತ್ವ ಸಂಧಿಯನ್ನು ನೋಡ್ತಾ ಇದ್ವಿ ಈ ಒಂದು ವಿಡಿಯೋ ಮುಖಾಂತರ. ನೋಡಿ, ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ಮೊದಲು ಬರೋದು ಪೂರ್ವ ಪದ, ನಂತರ ಬರೋದು ಉತ್ತರ ಪದ, ಇದು ಸಂಧಿ ಪದ.
ಉದಾಹರಣೆಗಳನ್ನು ನೋಡಿ. ವಾಕ್ ಪ್ಲಸ್ ಈಶಾ ವಾಗೀಶ, ವಾಕ್ ಪ್ಲಸ್ ದಾನ ವಾಗ್ದಾನ, ದಿಕ್ ಪ್ಲಸ್ ಅಂತ ದಿಗಂತ, ಬೃಹತ್ ಪ್ಲಸ್ ಆಕಾಶ ಬೃಹದಾಕಾಶ, ಷಟ್ ಪ್ಲಸ್ ಆನನ ಷಡಾನನ. ಈ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದ ಅಂದರೆ ಯಾವುದಿದು? ಮೊದಲಲ್ಲಿ ಬಂದಿರುವಂತಹ ವಾಕ್, ದಿಕ್, ಬೃಹತ್, ಷಟ್, ಈ ಪೂರ್ವ ಪದದ ಅಂತ್ಯದಲ್ಲಿ ಕ ಚ ಟ ತ ಪಗಳಿಗೆ ನೋಡಿ, ಇದು ಕ ಚ ಟ ತ ಪಗಳಿಗೆ ನೋಡಿ, ಕ ತ ಇಲ್ಲಿ ನೋಡ್ತಾ ಇದ್ದೀವಿ ನಾವು, ಟ, ಈ ರೀತಿಯ ಕ ಚ ಟ ತ ಪಗಳಿಗೆ ಪೂರ್ವದ ಕಡೆಯ ಅಕ್ಷರಗಳಿಗೆ ಗಾಜ ಡಾದಾಬಗಳು ಆದೇಶವಾಗಿ ಬರೋದನ್ನು ನಾವು ಜಸ್ತ್ವ ಸಂಧಿ ಅಂತ ಕರಿತೀವಿ. ಗಾಜ ಡಾದಾಬಗಳು ಎಲ್ಲಿ ಆದೇಶವಾಗಿ ಬಂದಿದ್ದಾವೆ? ಇಲ್ಲಿ ನೋಡಿ, ಇಲ್ಲಿ ಗಾಗೆ ಕ, ಗಾಗೆ ಕ, ಗಾಗೆ ಕ, ದಾಗೆ ತ, ನಾಗೆ ಡಾಗೆ ಟ, ಡಾಗೆ ಟ. ನೋಡಿ, ಈ ರೀತಿಯಾಗಿ ಆದೇಶವಾಗಿ ಬರುವಂತಹದ್ದು ಕಾಚ ಟ ತಾಪಗಳಿಗೆ ಗಾಜ ಡಾದಾಬಗಳು. ನಾವಿಲ್ಲಿ ನೋಡಿದ್ವಿ, ಗಾಗೆ ಕ ಅಕ್ಷರ ಆದೇಶ ಆಗಿದೆ, ಗಾಗೆ ಕ ಅಕ್ಷರ ಆದೇಶ ಆಗಿದೆ, ಗಾಗೆ ಕ ಅಕ್ಷರ ಆದೇಶ ಆಗಿದೆ, ದಾಗೆ ತ ಅಕ್ಷರ ಆದೇಶ ಆಗಿದೆ, ಡಾಗೆ ಟ ಅಕ್ಷರ ಆದೇಶ ಆಗಿದೆ. ಹೀಗೆ ಕಾಚ ಟ ತ ಪಗಳಿಗೆ ಚ ಟ ತ ಪ, ಕಚ ಟ ತ ಪ ವ್ಯಂಜನಗಳಿಗೆ ಗ ಜ ಡ the ಬ, ಗ ಜ ಡ the ಬ ಅಕ್ಷರಗಳು ಆದೇಶವಾಗಿ ಬರೋದನ್ನು ನಾವು ಜಸ್ತ್ವ ಸಂಧಿ ಅಂತ ಕರಿತೀವಿ. ಯಾವ ರೀತಿಯಾಗಿ ಸೂತ್ರ ಮತ್ತು ಉದಾಹರಣೆಗಳ ಮೂಲಕ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಜಸ್ತ್ವ ಸಂಧಿ ಅಂದರೆ ಏನು, ಅದರ ಸೂತ್ರ ಏನು, ಸಂಸ್ಕೃತ ಸಂಧಿಗಳಲ್ಲಿ ಒಂದು ವಿಧ ಆಗಿದೆ ಈ ಒಂದು ಜಸ್ತ್ವ ಸಂಧಿ.